ಸೊ ಎಲ್ಲರಿಗೂ ಸಮಗ್ರ ಕೃಷಿ ಮತ್ತು ಪಶುಪಾಲನೆ ತರಬೇತಿ ಕೇಂದ್ರಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ನಾನು ನಿಮ್ಗೆ ಇವತ್ತು ಒಂದು ಗೋಟ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಇವತ್ತು ಒಂದು ಗೋಟು ನಮ್ಮ ಮನೆಯಲ್ಲಿ ಮರಿ ಹಾಕ್ಲಿಕ್ಕೆ ಬಂದಿದೆ. ಸೊ ಅದು ಸಿಂಪ್ಟಮ್ಸ್ ಯಾವ ತರ ಇರುತ್ತೆ, ಅದು ಮರಿ ಹಾಕ್ಬೇಕಾದ್ರೆ ನಾವು ಏನೇನ್ ಮಾಡಬೇಕು, ಸೊ ಮರಿ ಬಂದ ಮೇಲೆ ನಾವು ಯಾವ ತರ ಅದನ್ನ ಕರೆಕ್ಟ್ ಆಗಿ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಡೀಟೇಲ್ ಆಗಿ ಒಂದು ವಿಡಿಯೋನ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ನೀವು ಇನ್ಫಾರ್ಮೇಶನ್ ಅನ್ನ ನಿಮ್ಗೆ ಅದ್ರ ಬಗ್ಗೆ ಪೂರಾ ಡೀಟೇಲ್ ಮಾಹಿತಿ ಇವತ್ತು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡ್ತೇನೆ. ಸೊ ಇವತ್ತು ಏನಂತಂತಂದ್ರೆ ಈ ಈ ಇದು ಗೋಟು ಆಲ್ಮೋಸ್ಟ್ ಸಿಂಪ್ಟಮ್ಸ್ ಬಂದಿದೆ. ಸೊ ಇದು ಮರಿ ಹಾಕುತ್ತೆ ಇವತ್ತು. ಸೊ ಹಂಡ್ರೆಡ್ ಪರ್ಸೆಂಟ್ ಆಗಿ ಮರಿ ಹಾಕಿ ಹಾಕುತ್ತೆ. ಸೊ ಅದಕ್ಕಾಗಿ ಯಾವ ತರಹದ ಸಿಂಪ್ಟಮ್ ಇರುತ್ತೆ, ಈಗ ಇಷ್ಟುಕೊಂಡ ಆಡುಗಳಿದಾವೆ ನಮ್ಮ ಫಾರ್ಮಲ್ಲಿ, ನೀವು ನೋಡ್ಬೋದು. ಸೊ ಎಲ್ಲ ತಮ್ಮ ಪಾಡಿಗೆ ತಾವು ಇರ್ತಾವ್ರಿ. ಸೊ ಮರಿ ಹಾಕೋ ಟೈಮಲ್ಲಿ ಅವು ಸಪ್ರೇಟ್ ಆಗಿ ಬಂದ್ಬಿಡುತ್ತೆ. ಬಟ್ ಆಲ್ಮೋಸ್ಟ್ ಅದಕ್ಕೆ ಗೊತ್ತಾಗುತ್ತೆ ಇದು ನಮಗೆ ನಾವು ನೋಡೋದಕ್ಕೆ. ಸೊ ಅದು ಮರಿ ಹಾಕುತ್ತೆ ಹಾಕೋಂಗಿಲ್ಲ ಅನ್ನೋದ್ರ ಬಗ್ಗೆ ಫುಲ್ ಗೊತ್ತಾಗುತ್ತೆ. ಸೊ ನೀವು ಅನಿಮಲ್ ಅನ್ನ ನೋಡ್ಬೋದು. ಸೊ ಇಲ್ಲಿ ಸೊ ಇನ್ನೂ ಸ್ವಲ್ಪ ಹೊತ್ತರಲ್ಲಿ ಇದು ಹಾಕುತ್ತೆ. ಅನಿಮಲ್ ಬರ್ಬೇಕಾದಾಗ ಯಾವ ತರ ಅದ್ರದ್ದು ಕರೆಕ್ಟ್ ಆಗಿ ನಾವು ಅದ್ ಮರಿ ಹೆಂಗ್ ತೆಗಿಬೇಕು, ಸೊ ಅದ್ರ ಬಗ್ಗೆ ಪೂರ ಡೀಟೇಲ್ ಆಗಿ ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ ನಾನು. ಸೊ ಈ ತರ ಬಂದಾಗ ಸೊ ನೋಡ್ರಿ, ಫಸ್ಟ್ ಕಾಲು ಬರುತ್ತೆ. ಸ್ವಲ್ಪ ನೀವು ವೇಟ್ ಮಾಡ್ಬೇಕ್ರಿ, ಕಾಲು ಇನ್ನೊಂದ್ ಸ್ವಲ್ಪ ಹೊರ ಬರೋಗಿ ನಾವು ಜಗ್ಗೋ ಹಾಗೆ. ಸೊ ಅಲ್ಲಿ ತನಕ ನೀವು ವೇಟ್ ಮಾಡ್ಬೇಕು. ಸೊ ಅದಾದಿಂದ ಸೊ ಸ್ವಲ್ಪ ಕೈಯಲ್ಲಿ ಹಿಡ್ಕೊಳಕ್ ಬರುವಂಗ ಆತಂತಂದ್ರೆ ಸೊ ಆ ಮರಿಯನ್ನ ನಾವು ಜಗ್ಗಿದ್ವಿ ಅಂತಂದ್ರೆ ಅದಕ್ಕೆ ಈಸಿಯಾಗಿ ಅದು ಹೊರಗಡೆ ಬರುತ್ತೆ. ಸೊ ನೋಡ್ರಿ, ಫಸ್ಟ್ ಇದು ಫಸ್ಟ್ ಗೋಣ್ ಏನಿದೆಯಲ್ಲ ಈ ತರ ನೀವು ಅರೇಂಜ್ಮೆಂಟ್ ಮಾಡ್ಕೋಬೇಕು. ಓಕೆ, ನೀಟಾಗಿ ಫಸ್ಟ್ ಅಡ್ ಮಲಗಿಸ್ಬೇಕ್ರಿ ಮರಿಯನ್ನ. ಸೊ ಈ ತರ ಹಿಡ್ಕೊಂಡು ಸೊ ಪಾಸ್ ಮಾಡಿ ಪಾಸ್ ಮಾಡು. ಸೊ ಈ ತರ ಬಾಯಿ ಬರೋ ತನಕನೂ ನೀವು ವೇಟ್ ಮಾಡ್ಬೇಕು. ಎಲ್ಲಾನು ಕರೆಕ್ಟಾಗಿ ಏನು ಜೊಲ್ ಬಂದಿರುತ್ತೆ, ಇವೆಲ್ಲ ಮಾಸ್ ಇರುತ್ತೆ ಅಲ್ರಿ, ಅದನ್ನೆಲ್ಲ ಕ್ಲೀನಾಗಿ ಮಾಡಬೇಕು. ಸೊ ನೋಡೋಣ್ರಿ, ಅದೇನು ಏನು ಅದು ತಾಯಿ ಕಡೆ ಮರಿಯನ್ನ ಇಟ್ಟು ಇನ್ನೊಂದು ಮರಿ ಹಾಕಲ್ಲ ಅದು.
ಕ್ಲೀನ್ ಮಾಡ್ಕೋಬೇಕ್ರಿ ಮರಿನ. ಮುಖದಲ್ಲಿ, ಮೂಗಿಗೆ ಇದೇನು ಮೋಸ ಮೋಸ ಇರುತ್ತೆ ಅಲ್ರಿ, ಅದರಿಂದ ಹೊಟ್ಟೆಯಿಂದ ಬಂದಿರುತ್ತೆ. ಅದು ಕರೆಕ್ಟಾಗಿ ನೀವು ಕ್ಲೀನ್ ಮಾಡ್ಕೊಂಡ್ರಿ ಅಂತಂದ್ರೆ ಸೊ ಮರಿ ಚೆನ್ನಾಗಿರುತ್ತೆ. ಹುಟ್ಟಿದ ಕೋಳಿ ಈ ಥರ ಎಲ್ಲ ಫುಲ್ ಕರೆಕ್ಟಾಗಿ ಮಾಡ್ಬೇಕು. ಎಲ್ಲಿ ಬಾಂಡೆ ಸಾಮಾನೆಲ್ಲ ಮತ್ತೆ ಅಜ್ಜಂದು?
ಆ ಚೀಲದಲ್ಲಿ ಅಲ್ಲೇ.
ಸೊ ಫಸ್ಟಿಗೆ ನೋಡ್ರಿ, ಸೊ ಫಸ್ಟ್ ಮರಿ ಬಂದಾದಿಂದ ಫಸ್ಟಿಗೆ ಏನು ಹಾಲು ಬ ಹಾಲು ಬರ್ತಾವಲ್ರಿ, ಅವನ್ನ ಕುಡಿಸ್ಲಿಕ್ಕೆ ಹೋಗ್ಬಾರ್ದು. ಫಸ್ಟಿಗೆ ಒಂದು ಕಂಪ್ಲೀಟ್ ಆಗಿ ಹಾಲು ಹಿಂಡ್ಕೋಬೇಕ್ರಿ. ಆಮೇಲೆ ಏನಿದೆಲ್ಲ ಹಾಲು ಹಿಂಡ್ಕೊಂಡಾದಿಂದ ಶುರು ಮಾಡ್ಬೇಕು. ಫಸ್ಟಿಗೆ ಏನು ಗಿನ್ನದ ಹಾಲು ಇರ್ತಾವಲ್ಲ, ಫಸ್ಟಿಗೆ ಅವನ್ನೆಲ್ಲ ಹಿಂಡ್ಕೋಬೇಕ್ರಿ ಕರೆಕ್ಟ್. ನೋಡ್ರಿ, ಮರಿ ಏಳಿಗೆ ಸ್ಟಾರ್ಟ್ ಹೋಗ್ತಾ ಇದೆ.